ಮೈಸೂರು ಅರಮನೆಯ ಪ್ರಸನ್ನ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮ ಇರ್ತದೆ. ಯಾವಾಗಪ್ಪ ಅಂತಂದರೆ, ಕೃಷ್ಣ ಜನ್ಮಾಷ್ಟಮಿ ಆದ 9 ದಿನಗಳ ಕಾಲ ಮೈಸೂರು ಅರಮನೆಯಲ್ಲಿ ಕೃಷ್ಣನ ಉತ್ಸವ ಮೂರ್ತಿಗೆ ವಿಧ ವಿಧವಾದ ಅಲಂಕಾರಗಳನ್ನು ಮಾಡಿ ಅರಮನೆಯಲ್ಲಿ ಮೆರವಣಿಗೆ ಮಾಡ್ತಾರೆ. ಮತ್ತು ಅರಮನೆ ಒಳಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಮಹಾರಾಜರಿಗೆ ಮಹಾಮಂಗಳಾರತಿಯನ್ನು ಮಾಡಿ, ದೇವರಿಗೆ ಮಂಗಳಾರತಿಯನ್ನು ಮಾಡಿ, ಕೃಷ್ಣ ಪರಮಾತ್ಮನಿಗೆ ಮಹಾಮಂಗಳಾರತಿಯನ್ನು ಮಾಡಿ ಮಹಾರಾಜರಿಗೆ ಕೊಡಲಾಗತ್ತೆ. ತದನಂತರ ಈ ಒಂದು ಉತ್ಸವ ವಾಪಸ್ಸು ದೇವಸ್ಥಾನಕ್ಕೆ ಬರ್ತದೆ. ಅಂದಿನ ಕಾಲದಿಂದಲೂ ಕೂಡ ಮುಂಚೆ ಮೈಸೂರು ಅರಮನೆಯಲ್ಲಿ ಸುಮಾರು ನಾನು ಚಿಕ್ಕವನಾಗಿದ್ದಾಗ, ನನಗೀಗ 67 ವರ್ಷ, ನಾನು ಚಿಕ್ಕ ಬುದ್ಧಿ ತಿಳಿದಾಗಿಂದ ಕೂಡ ಅರಮನೆಗೆ ಬರ್ತಾ ಇದ್ದೀನಿ. ಅಂದಿಂದಲೂ ಕೂಡ ಇಲ್ಲಿ ವಿಶೇಷವಾದ ಉತ್ಸವಗಳನ್ನು ಕೃಷ್ಣ ಜನ್ಮಾಷ್ಟಮಿ ಮಾಡಿದ 9 ದಿನಗಳ ಕಾಲ ನೆರವೇರ್ತಾರೆ. ಆ ಉತ್ಸವದಲ್ಲಿ ಒಬ್ಬರು ಎರಡು ತಂಬಿಗೆನ ಒಂದು ಕೋಲು ಹಾಕೊಂಡು ಹೆಗಲ ಮೇಲೆ ತಕೊಂಡು ಬರ್ತಾರೆ. ಎಲ್ಲರೂ ಕೂಡ ಮಹಾರಾಜರಿಗೆ ಮಹಾಮಂಗಳಾರತಿಯನ್ನು ಕೊಟ್ಟಾದ್ಮೇಲೆ ಎಲ್ಲರೂ ಕೂಡ ಕ್ಷೀರ ಪ್ರಸಾದವನ್ನು, ಕ್ಷೀರ ತೀರ್ಥವನ್ನು ಕೊಡ್ತಾರೆ. ಅವರು ಇಲ್ಲಿ ಇದ್ದಾರೆ. ಅವರಿಗೆ ಇವತ್ತು ಪರಿಚಯ ಮಾಡ್ಕೊಡ್ತೀನಿ. ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಯೋಗೇಂದ್ರ ಅಂದ್ಬಿಟ್ಟು.
ಯೋಗೇಂದ್ರ ಅಂದ್ಬಿಟ್ಟು. ಮೊದಲು ಇಲ್ಲಿ ಏನು ಸರ್ ಇದು, ನೀವು ಉತ್ಸವದಲ್ಲಿ ಎಲ್ಲರೂ ಕೂಡ ಕ್ಷೀರದ ತೀರ್ಥವನ್ನು ಕೊಡ್ತಿರಲ್ಲ, ಅದು ಏನು ಪದ್ಧತಿ, ಅದು ಹೆಂಗೆ ಅದು?
ಸರ್, ಸುಮಾರು ಇದು 4 ತಲೆಮಾರಿಂದನೂ ಇಲ್ಲಿಂದನೂ ಇದು ಕೊಟ್ಕೊಂಡು ಬರ್ತಾ ಇದೀವಿ ಇಲ್ಲಿಂದ. ಅಂದ್ರೆ ಇದು ಫಸ್ಟ್ ಆಗಿನ ಕಾಲದಲ್ಲಿ ಅಲ್ಲೇ ಹಸುವಿಂದ ಹಾಲು ಕರೆದು ನಮ್ಗೆ ಅರಮನೆಯಿಂದ ಕೊಡ್ತಾ ಇದ್ರು. ಈಗ ಈ ತರ ಇದು ಸರ್ಕಾರಿ ಸೇವೆ ಆಗಿರೋದ್ರಿಂದ 9 ದಿನ ಸೇವೆ ಮಾಡ್ತೀವಿ ಸರ್.
ಈ ಸೇವೆ ಅದು ನೀವೇ ಮಾಡ್ತಾ ಇರೋದು ಅಥವಾ ಮಹಾರಾಜರು ಮಾಡ್ಬೇಕು ಅಂತ ಹೇಳ್ತಾ ಇರೋದು ಹೇಗೆ?
ಆ ಕಾಲದಲ್ಲಿ ಮಹಾರಾಜರು ನೇಮಿಸಿದಂತೆ ನಮ್ಮ ತಾತ ಮುತ್ತಾತ ಅವ್ರಿಗೆ. ಅವ್ರ ಆ ತಲೆಮಾರಿಂದ ನಾವು 4 ತಲೆಮಾರಿಂದ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ.
ನಿಮ್ಮ ಈ 3 ತಲೆಮಾರು ಇದೇ ವೃತ್ತಿಯಲ್ಲಿ ಕೈಗೊಂಡಿದ್ದೀರಾ ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ?
ಹೌದು ಸರ್.
ಮೊದಲಿಗೆ ನಿಮ್ಮ ಫಸ್ಟ್ ಇದು ಪ್ರಾರಂಭ ಮಾಡೋದು ಯಾರು?
ನಮ್ಮ ತಾತ ವೆಂಕಟರಮಣಯ್ಯ ಅಂತ, ಅವರಾದ್ಮೇಲೆ ಭಾಸ್ಕರ್ ಅಂತ, ಅವರಾದ್ಮೇಲೆ ನಾನು ಮಾಡ್ತೀನಿ.
ನೀವು ಭಾಸ್ಕರ್ ಅವ್ರಿಗೆ ಏನಾಗಬೇಕು?
ನಮ್ಮ ಚಿಕ್ಕಪ್ಪ ಆಗ್ಬೇಕು.
ಚಿಕ್ಕಪ್ಪ ಬೇಕು. ತಾವು ಏನು ಓದಿದ್ದೀರಾ ಸರ್?
ನಾನು ಡಿಗ್ರಿ ಮಾಡ್ಕೊಂಡಿದ್ದೀನಿ ಸರ್.
ವರ್ಕ್ ಮಾಡ್ತಾ ಇದ್ದೀರಾ?
ವರ್ಕ್ ಮಾಡ್ತಾ ಇದ್ದೀನಿ.
ನಿಮ್ಮ ಒಂದು ಏನಿದೆ ಸಂಪ್ರದಾಯ, ಅದನ್ನ ತಾವು ಕೂಡ ಮುಂದುವರ್ಕೊಂಡ್ ಬರ್ತಾ ಇದ್ದೀರಾ ಈಗ.
ಹೌದು.
ಇಲ್ಲಿ ಒಂದು ತೀರ್ಥವನ್ನ ಕೊಡಬೇಕಾದ್ರೆ ಏನು ಒಂದು ಕ್ರಮವನ್ನು ಅನುಸರಿಸಬೇಕು?
ಹಾ. ಸರ್, ಇಲ್ಲಿ ದೇವಸ್ಥಾನದಿಂದ 4 ಲೀಟರ್ ಹಾಲು ಕೊಡ್ತಾರೆ. ಆ ಹಾಲನ್ನ ನೀಟಾಗಿ ಅದನ್ನ ತಂದು ಅದನ್ನ ಎಲ್ಲ ತಂಬಿಗೆಲ್ಲ ಹಾಕಿ ಫಸ್ಟು ಅದನ್ನ ತಗೊಂಡೋಗಿ ಫಸ್ಟ್ ಮಹಾರಾಜರ ಹತ್ರ, ಮಹಾರಾಣಿ ಹತ್ರ ಇಟ್ಟು ನಂತರ ಎಲ್ಲರಿಗೂ ತೀರ್ಥ ಪ್ರಸಾದ ಕೊಡ್ತಾರೆ.
ಹಾ. ಹ್ಮ್ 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 ಮೆರವಣಿಗೆ ಹೊರಟು ಅರಮನೆ ಒಳಗಡೆ ಹೋದ್ಮೇಲೆ ಮಹಾರಾಜರಿಗೆ ದೇವರ ತೀರ್ಥ ಪ್ರಸಾದ ಕೊಟ್ಟಾದ್ಮೇಲೆ ತಾವು ಎಲ್ಲರೂ ಕೂಡ ಕ್ಷೀರ ಪ್ರಸಾದವನ್ನು ಎಲ್ಲರಿಗೂ ವಿತರಣೆ ಮಾಡ್ತಿದ್ರಿ.
ಹಾ, ಎಲ್ಲರಿಗೂ. ಹೌದು ಸರ್.
ಮೊದಲು ಅರಮನೆ ಸುತ್ತ ಮೆರವಣಿಗೆ ಬರ್ತಾ ಇತ್ತು.
ಹೌದು.
ಈಗ ಕಾಲಾನಂತರ ಹಳೆ ಕಾಲದಲ್ಲ ಹೊಟ್ಟೋಗಿದ್ದಾರೆ. ಈಗ ಹೊಸಬ್ರು ಮಾತ್ರ ಇರೋದು, ದೇವಸ್ಥಾನದ ಬಗ್ಗೆ ಗೊತ್ತಿರೋರು ಮಾತ್ರ ಇಲ್ಲಿಗೆ ಬರ್ತಾರೆ.
ಹೌದು. ಹೌದು ಸರ್, ಹೌದು.
ಈಗ ತಾವು ತಮ್ಮದು ಏನು ಪರಿಕರಗಳಿದೆ, ಸಲಕರಣೆಗಳಿವೆ, ದಯಮಾಡಿ ಒಂದು ಪರಿಚಯ ಮಾಡ್ಕೊಡ್ತೀರಾ?
ಹಾ. ಸರ್, ಇದು ಒಂದು ಬನ್ನಿ ಇದೆ,
ಹೇಳಿ.
ತಮ್ಗೆ ಇದೆ. ಇದರಲ್ಲಿ ಮಿಳ್ಳೆ ಅಂತ ಆಗಿನ ಕಾಲದಿಂದ ನಮ್ಮ ಮುತ್ತಾತನ ಕಾಲದಿಂದ ಇದ್ರಲ್ಲೇ ನಾವೆಲ್ಲರಿಗೂ ತೀರ್ಥ ಪ್ರಸಾದ ಕೊಡೋದು.
ಹಾ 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 ಇದು ತುಂಬಾ ಪ್ರಾಚೀನ ಕಾಲದ್ದು, 3 ತಲೆಮಾರು ಹಳೆಯದು.
ಪ್ರಾಚೀನ ಕಾಲದ್ದು, ಹಳೇದು ಸರ್ ಇದು.
ಹಾ ಹಾ ಹ್ಮ್
ಇದರಲ್ಲಿ ಎಲ್ಲರಿಗೂ ಜನಗಳಿಗೆ ಎಲ್ಲರಿಗೂ ತೀರ್ಥ ಪ್ರಸಾದ ನೀಡ್ತೀವಿ ಸರ್. ಈ ಕಡೆ 2 ಲೀಟರ್ ಇದೆ, ಈ ಕಡೆ 2 ಲೀಟರ್ ಇದೆ ಹಾಲು. ಫಸ್ಟು ತುಂಬಾ ಹಾಲು ಕೊಡ್ತಿದ್ರು.
ಹಾ ಹಾ
ಈಗ ಬರ್ತಾ ಬರ್ತಾ ಈಗ ನಮ್ಮ 2-2 ಲೀಟರ್ ಕೊಡ್ತಾರೆ ಅಷ್ಟೇ.
ಜನಸಂಖ್ಯೆ ಕಡಿಮೆ ತೀರ್ಥ ತಗೊಳ್ಳೋದು ಬಹಳ ಕಮ್ಮಿ ಆಯ್ತು.
ಕಮ್ಮಿ ಆಯ್ತು, ಅದರಿಂದ 2.
ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಬರ್ತೀರ.
ಹೌದು ಹೌದು
2 ಪಾತ್ರೆಗಳಿದೆ ಈಗ.
ಹೌದು.
ಈ ಪಾತ್ರೆಗೆ ಏನಂತ ಕರೀತಾರೆ?
2 ತಂಬಿಗೆ
ತಂಬಿಗೆ. 2 ತಂಬಿಗೆ ತುಂಬಾ ಹಾಲು ತಗೊಂಬರ್ತೀರ.
ತಗೊಂಬರ್ತಾರೆ.
ತಂದು ಇದೊಂದು ಏನಿದು?
ಇದು ಖಡ್ಗ, ಇದು ಆಗಿನ ಎರಡು ಕೋಲ, ಏನಂತಾರೆ ಇದು ಕೋಲ.
ಹಾ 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 ಹಾ
ಕೋಲ.
ಕೋಲಗೆ ಹಗ್ಗ ಹಾಕ್ಬಿಟ್ಟು 2 ತಂಬಿಗೆಗಳನ್ನ ನೇತಾಕೊಂಬತ್ತೀರ.
ಹೌದು ಹೌದು
ನೇತಾಕೊಂಬಂಟು ಅಲ್ಲಿ ಮಹಾರಾಜರಿಗೆ ಮಹಾಮಂಗಳಾರತಿ ಕೊಟ್ಟಾದ್ಮೇಲೆ ತಾವು ಎಲ್ಲರೂ ಕೂಡ ತೀರ್ಥವನ್ನ ಎಲ್ಲರೂ ಕೂಡ ವಿತರಣೆ ಮಾಡ್ತಾರೆ.
ಹೌದು ಹೌದು ವಿತರಣೆ ಮಾಡ್ತೀವಿ
ತಾವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಇದು?
ಸರ್. ನಾವು ಈಗ ಒಂದು 10-15 ವರ್ಷದಿಂದ ಮಾಡ್ತಾ ಇದ್ದೀವಿ.
15 ವರ್ಷ ಮಾಡ್ತಾ ಇದ್ದೀರಿ.
ನನ್ನ ಬುದ್ಧಿ
ಏನನ್ಸುತ್ತೆ ನಿಮ್ಗೆ ಈ ಒಂದು ಸೇವೆ ಮಾಡ್ತಾ ಇರೋದ್ರಿಂದ?
ನಮ್ಗೇನಿಲ್ಲ ಸರ್ ಇದು, ಯಾಕಂದ್ರೆ ನಮ್ಮ ತಾತ ಮುತ್ತ ಸಂಪ್ರದಾಯ ಬಂದಿರೋದ್ರಿಂದ ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ,
ಸಂಪ್ರದಾಯ ಬಂದಿದೆ, ನೀವು ಮುಂದುವರ್ಸ್ತಾ ಇದ್ದೀರಾ. ತಾವಾದ್ಮೇಲೆ ತಮ್ಮ ಮಕ್ಕಳು ಕೂಡ ಮುಂದುವರ್ಸ್ಕೊಂಡು ಹೋಗ್ತೀರಿ.
ಮುಂದುವರ್ಸ್ಕೊಂಡು ಹೋಗ್ತೀವಿ.
ತಮಗೆ ಮಕ್ಕಳಿದಾರ?
ಒಬ್ಬ ಮಗ ಇದ್ದಾನೆ, ಅವನಿಗೆ ಎ ಸ್ಟ್ಯಾಂಡರ್ಡು, ಅವನು ಮುಂದುವರ್ಸ್ಕೊಂಡು ಹೋಗ್ತಾನೆ.
ಹಾಗಾಯ್ತಾನೆ. ಹಾ, ಸರಿ. ಹ್ಮ್ ಹ್ಮ್ ಅವರು ಕೂಡ ಟ್ರೈನಿಂಗ್ ಕೊಟ್ಟು ಅವರು ಕೂಡ ಈ ಒಂದು ಮುಂದುವರ್ಸ್ತಾರೆ.
ಮುಂದೆ ಇದೇ ತರ ಮಾಡ್ಕೊಂಡು ಹೋಗಪ್ಪ ಅಂತ
ಇಲ್ಲಿ ಮೈಸೂರು ಅರಮನೆಯಲ್ಲಿ ಇರ್ತಕ್ಕಂಥ ಪ್ರಸನ್ನ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನದಲ್ಲಿ 9 ದಿನಗಳ ಉತ್ಸವದ ವಿಶೇಷತೆ ಏನು ತಮಗೆ ಗೊತ್ತಾ? ಒಂದೊಂದು ದಿನ ಒಂದೊಂದು ಅಲಂಕಾರ ಮಾಡ್ತಾರೆ.
ಮಾಡ್ತೀವಿ ಸರ್, ಮಾಡ್ತಾರೆ,
ಮಾಡಿ ಮಾಡಿ ಅಲ್ಲಿ ಎಲ್ಲ ಕಡೆ ಅರಮನೆ ಒಳಗಡೆ ಉತ್ಸವನ್ನ ಓಡಿಸ್ಕೊಂಡು ಹೋಗ್ತಾರೆ.
ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ,
ಇದು ಅಂದಿನ ಕಾಲ ಪದ್ಧತಿ ನಡ್ಕೊಂಡ್ ಬಂದಿದೆ. ಈಗ ಈ ದೇವಸ್ಥಾನ ಪ್ರಸನ್ನ ಕೃಷ್ಣಸ್ವಾಮಿ ದೇವಸ್ಥಾನ ಯಾರು ಸ್ಥಾಪನೆ ಮಾಡೋದು ಗೊತ್ತಾ ತಮ್ಗೆ?
ನಡ್ಕೊಂಡ್ ಬಂದಿದೆ ಸರ್. ಮುಮ್ಮಡಿ ಕೃಷ್ಣರಾಜ ಒಡೆಯರು
ಹಾ ಹಾ ಅದೇನಕ್ಕೆ ಸ್ಥಾಪನೆ ಮಾಡಿದ್ದು?
ಏನೋ ಅವ್ರಿಗೆ ನಮ್ಗೆ ಗೊತ್ತಿರೋ ಪ್ರಕಾರ ಅದು ಏನಂದ್ರೆ ಅವ್ರಿಗೇನೋ ಕನ್ಸಲ್ಲೇನೋ ಬಂದು ನನ್ಗೊಂದು ಮೂರ್ತಿ ಮಾಡ್ಸಿಲ್ಲ ಏನೋ ಅಂತ ಪ್ರತೀತಿ ಇತ್ತಂತೆ.
ಕನ್ಸಲ್ಲಿ ಬಂದು ದೇವಸ್ಥಾನ ಕಟ್ಟುವಂತ ದೇವರು ಬಂದು ಆಜ್ಞೆ ಮಾಡಿದ್ರಂತ ಅವರು
ದೇವಸ್ಥಾನ ಕಟ್ಟು ಬಂದು ಅವ್ರ ಹೃದಯ ಭಾಗದಲ್ಲೇ ಈ ಕಡೆ ಆ ಕಾಲದಿಂದ ಇದ್ ನಡ್ಕ
ಮುಮ್ಮಡಿ ಕೃಷ್ಣರಾಜ ಒಡೆಯರ್ ದೇವಸ್ಥಾನವನ್ನ ಕಟ್ಟಿದ್ದಾರೆ. ಆದ್ದರಿಂದ ಕೂಡ ಈ ದೇವಸ್ಥಾನ ಪೂಜೆ ಪುನಸ್ಕಾರಗಳೊಂದಿಗೆ ಮತ್ತು ಕೃಷ್ಣ ಜನ್ಮಾಷ್ಟಮಿ ಟೈಮ್ನಲ್ಲಿ ಉತ್ಸವಗಳು ಎಲ್ಲ ನಡ್ಕೊಂಡ್ ಬರ್ತಾ ಇದ್ದೀವಿ.
ನಡೀತಾ ಇದೆ. ಉತ್ಸವ ಎಲ್ಲ ನಡ್ಕೊ ಬರ್ತಿದೆ.
ಮತ್ತೆ ತುಂಬಾ ಧನ್ಯವಾದಗಳು ಸರ್, ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ. Thank you, thank you.